ಹಂಗೆ ಎಸ್ತ್ರ ಬ್ಯಾಗ, ಓ ಬ್ಯಾಗ್ ಎಸ್ತಟ್ಕೆ ಹೋಗ್ಬಿಡ್ತೀನಿ ಅಂತ ಅನ್ಕೊಂಡಿದೀಯ?
ಹ್ಞೂ, ಹೋಗ್ಬೇಕು. ಏನಾನ ಕಾಲು ಇಕ್ಕಿದ್ಯಾ ಅಂದರೆ ಏನಿಲ್ಲ ನಮ್ಮ ಮನ್ಯಾಗ ನೀನು. ನಾನೇನು ಸುಮ್ಮನಿರೋದಿಲ್ಲ. ಏನೋ ಒಳ್ಳೆ ಮಾತನಾಗ ಹೇಳಿದ್ದು ದಬ್ಬಿದ್ದೀನಿ ಅಚ್ಚಿಕೆ. ಇಲ್ಲ ಅಂತಂದ್ರೆ ಅದ್ರ ಕತೆನೇ ಬೇರೆ ನೋಡಮ್ಮ. ನಾನು ಏನಿಲ್ಲ, ಸಿಟ್ಟು ಬಂದುಬಿಟ್ರೆ ನಾನು ತಿರ್ಗಾ ನನ್ನ ತಾಳ್ಮೆ ಪರೀಕ್ಷೆ ಮಾಡಬೇಡ ನೀನು.
ಎಷ್ಟು ಜೋರು ನೋಡು ಶಿವಾನಿ ಅಕ್ಕ. ಯಪ್ಪ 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 ಯಪ್ಪ, ಏನು ಸುಳ್ಳು ಯಮ್ಮ, ಎಷ್ಟು ಜೋರು ಮಾಡ್ತೈತೆ ಇವತ್ತೆ. ಏನು ಹೇಳ್ಬೇಕು ಏನೋ ಈ ಅಮ್ಮನಿಗೊಂದು ಗೊತ್ತಾಗಲ್ಲಪ್ಪ ಸ್ವಾಮಿ. ಏನು ಮನೆಯಿಂದ ಆಚಿಕ್ ಆಗ್ತಾಟ್ಕೆ ಹೆದ್ರಿಕೆ ಬಿಡ್ತಾಳೆ ಅಂತ ತಿಳ್ಕೊಂಡಿದ್ದೀರಾ? ಹಾಂ, ಏನು ಮನೆಯಿಂದ ಆಚಿಕ್ ಹೋಗಿ ಹೋಗ್ತೀನಿ ಹೇಳು, ಹೋಗ್ತೀನಿ ಹೇಳು. ಅಂಗಡಿ ಇಕ್ಕಿದ್ದೀನಿ ನಾನು, ಏನೋ ಒಂದಿಟ್ಟು ವ್ಯಾಪಾರ ಮಾಡ್ಕೊಂಡು ಇರ್ತೀನಿ ಹೇಳು, ನನಗೆ ಗೊತ್ತೈತಿ ಇರೋದು. ಓ ಏನು ನಾನೇನು ಯಾವ ಬೇರೆ ಮನೆ ಮಾಡ್ಕೊಂಡು ಏನು ಏಟಾಗುತ್ತೆ ಆಗಲಿ, ನಾನು ಒಬ್ಳಿಗೆ ಏನು ಜೀವನ ಮಾಡೋದೇನು ದೊಡ್ಡದಲ್ಲ. ಇನ್ನೂವರೆಗೂ ಆಗೈತೆ, ನಾನು ಯಾವಂತಾಗೂ ಯಾವಳ್ತಾಗೂ ಕೈ ಒಡ್ಡಿಲ್ಲ, ಯಾರ ತಗೆ ನಾನೇನು ಕಿತ್ಕೊಂಡು ತಿಂದಿಲ್ಲ, ಯಾರಿಗೆ ನಾನೇನು ಮೋಸ ಮಾಡಿಲ್ಲ. ಇವತ್ತು ನಾನು ಹಂಗಿರೋದು. ಹಾಂ, ಯಾರಿಗೆ ನಾನು ಮೋಸ ಮಾಡಿಲ್ಲ ಕಣೋ, ನಿಮ್ಮಂಗೆ ನಾವು ಯಾರಿಗೂ ಮೋಸ ಮಾಡಿಲ್ಲ.
ನಾವ್ಯಾರಿಗೆ ಮೋಸ ಮಾಡಿದ್ದೀವಿ? ನಿಮ್ಮಂಗೆ ಯಾರಿಗೂ ಮೋಸ ಮಾಡಿಲ್ಲ ಅಂತೀಯಲ್ಲ, ನಾವು ಯಾರಿಗೂ ಮಾಡಿಲ್ಲ. ನೀನಿನ್ನೂ ಮಾಡಿದ್ಯಾ ಕಣಮ್ಮ. ನೀನು ಮಾಡಿರೋ ಇದಕ್ಕೆ ಇವತ್ತು ನಾವೆಲ್ಲ ಅನುಭವಿಸ್ತಾ ಇದ್ದೀವಿ. ನೀನು ಮಾಡಿರೋ ಅಂಥದ್ದಕ್ಕೆ, ನೀನು ಮಾಡಿರೋಂಥ ಪಾಪಗಳು ನಾವು ಅನುಭವಿಸ್ದಂಗೆ ಆಗ್ತೈತಿ ಇವತ್ತು. ನೀನು ಮಾಡಿರೋ ತಪ್ಪಿಗೆ ನಾವು ಇವತ್ತು ಶಿಕ್ಷೆ ಅನುಭವಿಸ್ತಾ ಇರೋದು. ಎಷ್ಟು ಚೆನ್ನಾಗಿರ್ಬೋದಾಗಿತ್ತು ಯಪ್ಪ, ನಾವು ಅವಾಗ ಹೆಂಗಿದ್ವಿ, ಎಷ್ಟು ಚೆನ್ನಾಗೇ ಇರ್ಬೋದಾಗಿತ್ತಲ್ಲಪ್ಪ. ಏನಪ್ಪ ಇದು ನಮ್ಮ ಜೀವನ ಹಿಂಗಾಯ್ತು ಅಂತ ಈಗ ಯೋಚನೆ ಮಾಡ್ತಾ ಇದ್ದೀನಿ ನಾನು. ಇವಾಗಿನ ಬುದ್ಧಿ ಅವಾಗ ಇದ್ದಿದ್ರೆ ಅದ್ರ ಕತೆನೇ ಬೇರೆ ಆಗಿತ್ತು. ಏಳಿಂದಲೇ ಕಣೋ, ಏಳು ಕಾಲ್ಗುಂಡದಿಂದಲೇ ಕಣೋ ಎಲ್ಲ ಹಾಳಾಗೋಗಿದ್ದು. ಹಾಂ, ಇವಳು ಸರಿಯಾಗಿದ್ದಿದ್ರೆ ಹಿಂಗೆಲ್ಲ ಆಗ್ತಿರ್ಲಿಲ್ಲ. ಏಳಿಂದಲೇ ಎಲ್ಲ ಹಾಳಾಗೋಗಿದ್ದು, ಏಳಿಂದಲೇ. ನಾವು ಎಷ್ಟೋ ಚೆನ್ನಾಗಿರ್ತಿದ್ವಿ. ಏಳಿಂದ ಎಲ್ಲ ಹಾಳು ಮಾಡಿ ನಾವು ಬೀದಿಗೆ ಬಂದಂಗಾಯಿತು. ಇನ್ಮೇಲೆ ನಾವು ನಾಲ್ಕರಂತೆ ಇರ್ಬೇಕು ಕಣೋ. ನಾವು ಸೈಡ್ ತಕೊಂಡು ಮನೆ ಕಟ್ಟಬೇಕು.
ಸರಿ ಆಯ್ತು ಹೇಳು, ನಾನಿದ್ರೆ ಏನು ಮಾಡೋಕ್ಕಾಗಲ್ವಲ್ಲ ನಿಮಗೆ. ನೋಡೋಣ ಅದಿಲ್ಲಿ, ನಾನು ಈ ಮನೆ ಬಿಟ್ಟು ಹೋಗ್ತೀನಿ, ಅದೇನು ದಬಾಕ್ತೀರಾ ಅದೇನು ಮಾಡ್ತೀರಾ ಮಾಡಿರಿ ನೋಡೋಣ. ಹಾಂ, ಅದೇನು ಏನು ದಬಾಕ್ತೀರ ಅಂತ ನಾನು ನೋಡ್ತೀನಿ. ಏನು ಸೈಟ್ ಇನ್ಯೋಸ್ ಎಕರೆ ಸೈಟ್ ಇನ್ಯೋಸ್ ಸೈಟ್ ತಗೊಂತೀರಾ, ಇನ್ಯೋಸ್ ಎಕರೆಗೆ ಮನೆ ಕಟ್ತೀರಾ, ಯೋಸ್ ಬಿಲ್ಡಿಂಗ್ ಕಟ್ತೀರಾ? ಹಾಂ, ನೋಡ್ತೀನಿ ಕಣಲ್ಲ, ನೋಡ್ತೀನಿ. ಹಾಂ ಸರಿ ಆಯಿತು, ಮನೆಯಿಂದ ಹಸಿಗೆ ಹಾಕಿದ ಮೇಲೂ ನಾನು ತಿರ್ಗಿ ಒಳಗೆ ಬಂದರೆ ಅದಕ್ಕೆ ಬೆಲೆ ಇರಲ್ಲ. ಬರ್ಲು ಬಾರ್ದು ಬ್ಯಾಗ್ ತೆಗ್ದು ಒಳಕ್ಕೆ ಹೊರಕ್ಕೆ ಅಸ್ತು ನನ್ನ ಹೊರಕ್ಕೆ ದಬ್ಬಿದ್ಯಾ ಅಂತಂದರೆ ನಾನು ಒಳಗೆ ಖಾಲಿ ಖಾಲಿ ಪಟ್ ಸರಿ ಬರಲ್ಲ, ನಾನು ಮಾಡ್ಕೊಂಡು ಉಮ್ತೀನಿ ನನ್ನ ಪಾಡಿಗೆ ನಾನು. ನೋಡೋಣ ಅದೇನು ಆಸ್ತಿ ಸಂಪಾದನೆ ಮಾಡ್ತೀರಾ ಮಾಡ್ರಿ ನೋಡೋಣ, ಅದೇನೇನು ಮಾಡ್ತೀರಾ ಮಾಡ್ರಿ. ಹಾಂ ನೋಡೇ ಬಿಡೋಣ, ಅದೇನು ದುಡ್ದು ಅರ್ಧ ಅಡ್ರ ಹಾಕ್ತೀರ, ಏನೋ ನಾವೊಂದು ಲೆವೆಲಿಗೆ ಬರ್ತೀವಿ ಅಂತೀರಲ್ಲ, ಅದೆಂಥ ಲೆವೆಲಿಗೆ ಬರ್ತೀರ ನೋಡ್ತೀನಿ ನಾನು. ನಾನಂತೂ ಬರಲ್ವೋ ನಿಮ್ಮ ತಕ್ಕೆ. ಹಸಿಗೆ ದಬ್ಬಿದ್ದೀರಾ ಅಂತಂದರೆ ಯಾವೊಂದು ಸವಸನೂ ಬೇಕಾಗಿಲ್ಲ ನನಗೆ. ಹಾಂ, ಹಸಿಗೆ ದಬ್ಬಿದ್ದೀರಾ ಅಂತಂದರೆ ನಾನು ಬರೋ ಮಾತೇ ಇಲ್ಲ, ನಾನು ಬರೋದು ಇಲ್ಲ ಇಲ್ಲಿಗೆ.
ಬರ್ಬೇಡ ಹೋಗು, ನಿನ್ನ ಕೈ ಮುಗಿತೀನಿ. ಒಳ್ಳೆ ಕೆಲಸ ಮಾಡ್ತಾ ಇದೀಯಾ, ಒಳ್ಳೆ ನಿರ್ಧಾರ ತಗೊಂಡಿದೀಯಾ, ಹೋಗು. ಹ್ಞೂ, ನೀನು ಬರಲಿಲ್ಲ ಅಂದರೂ ಪರವಾಗಿಲ್ಲ, ಹೋಗು. ನೀನೇನು ಬರಲೇಬೇಡ ನಮ್ಮ ಹತ್ರ, ನೀನು ಇಲ್ಲಿ ಬರಲೇಬೇಡ.
ಯಾರು ಏನು ಯಾರು ತಲೆ ಕೆಡಿಸ್ಕೊಂಬಲ್ಲ ಇವಾಗಿನ ಕಾಲದಾಗೇನು. ಯಾರು ತಲೆ ಕೆಡಿಸ್ಕೊಂತಾರೆ? ಮೊದಲಿತ್ತು. ಹ್ಞೂ, ಇವಾಗೇನು ಯಾರೂ ನೀನು ನೀನು ಬಾರಮ್ಮ, ನೀನು ಹಂಗೆ ಹಿಂಗೆ ಅದೆಲ್ಲ ಯಾರು ತಲೆ ಕೆಡಿಸ್ಕೊಂಬಲ್ಲ.
ತಲೆ ಕೆಡಿಸ್ಕೊಂಬಿದ್ರೋಟೆ. ಹ್ಞೂ, ನಾನಂತೂ ಬರಲ್ಲ. ಇಲ್ಲೋಡು, ನಾನು ಹೆಂಗೆ ಚಲವಾಗಿ ಯಾವತ್ತೇ ಆಗಲಿ ನಾನು ಚಲವ ಬಾಳ್ ಮಾಡಿರಲ್ಲ. ಎಂಥ ಸಂದರ್ಭ ಬರ್ಲೇಳು, ನಾನು ಯಾರಿಗೇನು ತಗ್ಗಲ್ಲ ಬಗ್ಗಲ್ಲ. ನಾನು ಸ್ವಂತ ಅಪ್ಪ ಅಮ್ಮಯ್ಯ ತಮ್ಮ ಅಕ್ಕ ಮಾತಾಡಿಸ್ಲಿಲ್ಲ ಅಂದರೆ ತಲೆ ಕೆಡಿಸ್ಕೊಂಬಲ್ಲ. ನಿನ್ನ ಇಂಥವ್ರನ್ನೆಲ್ಲ ತಲೆ ಕೆಡಿಸ್ಕೊಂತೀನಿ ನಾನು. ಹ್ಞೂ, ಇವಳು ಅವಳ ಸೊಸೆ, ಇವಳು ಬಂದವಳೆ ಅಂತೇಳಿ ಇವಳು ಇಚ್ಕಾಗಿನ ನನ್ನ ಮನೆಯಿಂದ ಹಸಿ ಕಳಿಸ್ತಾ ಇದೆಯಲ್ಲ, ನಾನು ಇಂಥದ್ಕೆಲ್ಲ ತಲೆ ಕೆಡಿಸ್ಕೊಂತೀನಿ ಅನ್ಕೊಂಡಿದೀಯ?
ಓ, ನಿನ್ನ ಯಾರೇನು ತಲೆ ಕೆಡಿಸ್ಕೊಳಮ್ಮ ಬೇಡಮ್ಮ ಅಂತ ಯಾರೇನು ಹೇಳಲಿಲ್ಲ ನಿನಗೆ. ನಿನ್ನಿಷ್ಟ, ನೀನು ಏನಾನ ಮಾಡ್ಕೊಂಡಿರೋ. ಒಟ್ನಲ್ಲಿ ನಮ್ಮ ಮನೆಗೆ ಬರ್ಕೂಡ್ದು, ನಮ್ಮ ಮನೆ ಸುದ್ದಿಗೆ ಬರ್ಕೂಡ್ದು. ಏನೋ ಅಂಗಡಿ ಹಾಕಿದ್ಯಾ, ಬಂದು ವ್ಯಾಪಾರ ಮಾಡ್ಕೊಂಡು ಹೋಗು. ಅವಳನ್ನೇನಾನ ಒಂದು ಮಾತು ಅಂಬೋದಾಗಲಿ ಬೈಯೋದಾಗಲಿ ಏನಾನ ಮಾಡಿದ್ಯಾ ಅಂದ್ರೆ ಸರಿಯಾಗೋದಿಲ್ಲ ನೋಡಿ, ಹೇಳಿರ್ತೀನಿ. ಇಲ್ಲ ಅಂತಂದ್ರೆ ಆ ಅಂಗಡಿನೂ ಕಿತ್ತೆ ಎಸ್ಬಿಡ್ತೀನಿ ನಾನು ಆಚಿಕೆ. ಹಾಂ, ಏನೋ ಅಂಗಡಿ ಮನೆ ಮಗ್ಳಾಗ ಹಾಕಿದ್ಯಾ, ಹಾಕಿರೋದನ್ನ ವ್ಯಾಪಾರ ಮಾಡೋಕೆ ಹಾಕಿರೋದನ್ನ ಯಾವತ್ತೂ ಅದನ್ನ ಹಾಳು ಮಾಡಬಾರ್ದು. ಏನೋ ಬಿಡು ಮಾಡ್ಕೊಂಬ್ಲಿ ಅಂತ ಸುಮ್ಮನಿದ್ದೀನಿ. ತಿರ್ಗಾ ಏನಾನ ಜಾಸ್ತಿ ನಕ್ರ ಗಿಕ್ರ ಮಾಡೋದು, ಅವಳ ಮೇಲೆ ಜಗಳ ಮಾಡೋದು ಏನಾನ ಮಾಡಿದ್ಯ ಅಂದ್ರೆ ಅದನ್ನೂ ಕಿತ್ತೆಸಿತೀನಿ ಅಷ್ಟೇ. ನಂತಾಗ ಏನು ನಡೆಯೋದಿಲ್ಲ. ಒಳ್ಳೆ ಮಾತನಾಗ ಹೇಳಿದ್ದೀನಿ. ಅದೊಂದ ಏನೋ ಇವಾಗಲೂ ತೆಗ್ದು ಎಸಿಬೋದು, ನಿನ್ನ ಬುದ್ಧಿ ಬಿಡಲ್ಲ ಅಂಬೋದು ಗೊತ್ತು. ಆದರೆ ಏನೋ ಬಿಡು, ವ್ಯಾಪಾರ ಮಾಡೋ ಅಂಥದ್ದು ಬಂಡವಾಳ ಹಾಕಿ ಮಾಡಿದಾರೆ, ಅದನ್ನ ಕಿತ್ತಾಕ್ಬಾರ್ದು, ಯಾಕೆ ಕಿತ್ತಾಕ್ಬೇಕು ಅಂತ ನಾನೇನು ಒಳ್ಳೆ ಮಾತನಾಗೆ ಹೇಳ್ತಾ ಇದ್ದೀನಿ. ಹ್ಞೂ, ಅರ್ತ್ಕೊಂಡ್ರೆ ಒಂದೋಯ್ತು, ಅರ್ತ್ಕೊಂಬ್ಲಿಲ್ವಾ ಅದ್ರ ಕತೆನೇ ಬೇರೆ. ಹೋಗು ನಡೀರಿ ಒಳಕ್ಕೆ. ಹಾಂ ವಿನೋ, ಒಳಕ್ಕೆ ನಡೀರಿ. ಶಿವಾನಿ, ಏಮೋ ನಡೀರಿ ಒಳಕ್ಕೆ ನಡೀರಿ. ಸುಮ್ಮನೆ ಈಗ ಎಷ್ಟು ಮಾತಾಡಿದ್ರು ಅದು ಮಾತಾಡಿದೆ ಮಾತಾಡತ್ತೆ, ನಾನು ಹಂಗೆ ನಾನು ಹಿಂಗೆ ಅಂತ ಮಾತಾಡಿದೆ ಮಾತಾಡುತ್ತೆ. ಅದನ್ನೆಲ್ಲ ಯಾರಿಗೂ ಕೇಳಿಸ್ಕೊಂಡು ಕುಕ್ಕಮಕ್ಕೆ ಟೈಮಿಲ್ಲ, ನಡಿ.
ಆಹಾಹಾಹಾ, ನಾನು ಮಾತಾಡಿದ್ದೆ ಮಾತಾಡ್ತೀನಿ. ಹೆಂಡ್ತಿ ಬಂದಿರ್ತೀನಿ ನೋಡು, ಹೆಂಡ್ತಿ ಕಡೆಗೆ ಹೆಂಗೆ ಮಾತಾಡ್ತಾನೆ. ಎತ್ತು ಒತ್ತು ಸಾಕಿ ಸಲುವಿ ಬೆಳೆಸ್ತಾರೋ ಹೋದ್ರು, ನಿನ್ನಿಂದನೇ ಕಣೋ ಎಲ್ಲ ಹಾಳಾಗೋಗಿದ್ದು. ಹ್ಞೂ, ಈಗ ನನಗೆ ಬುದ್ಧಿ ಇದ್ದಿದ್ರೆ ಅಂತಿದ್ದೆ. ನೀನು ಎಲ್ಲ 8-10 ಲಕ್ಷ ದುಡ್ಡು ತಾಣಕ್ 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 ಕಳ್ದು ಕಳ್ದು ಕಳ್ದೆ ಮತ್ತೆ ನಮ್ಮನ್ನು ಬೀದಿ ಬರಂಗೆ ಮಾಡಿದ್ದು.
ನಿನಗಿರ್ಬೇಕಾಗಿತ್ತು ಅದು ಬುದ್ಧಿವಂತಿಕೆ, ಕೊಡಬಾರ್ದು ಅಂತ. ನಾನೇನೋ ಹುಡುಗ್ರ ಆಟ ಕೇಳಿದೆ, ನಿನಗಿರ್ಬೇಕಾಯ್ತು ಈಗಳಪ್ಪ ದುಡ್ಡು ಇಲ್ಲ ಕಣೋ ನಮ್ಮ ತಾಗೆ ಅಂತೇಳಿ ನೀನು ಅವಾಗ ಇಡ್ತಾ ಮಾಡಿದರೆ, ಹಾಂ, ನಿಂತ ಒಳ್ಳೆ ಬುದ್ಧಿ ಇದ್ದಿದ್ರೆ ಹಿಂಗೆಲ್ಲ ಆಗ್ತಿರ್ಲಿಲ್ಲ, ನಮ್ಮ ಜೀವನನೂ ಹಾಳಾಗ್ತಿರ್ಲಿಲ್ಲ. ಹೆಂಗೋ ಇವತ್ತು ಚೆನ್ನಾಗಿರ್ತಿದ್ವಿ. ಏನು ಮಾಡೋಣ, ನಿನ್ನಿಂದಲೇ ಎಲ್ಲ ಹಾಳಾಗೋಗಿದ್ದು. ಅಮ್ಮನ ಅನ್ಬೇಡ, ಸುಮ್ಮನೆ ಸುಮ್ಮನೆ ಬಾರಪ್ಪ. ಇವಾಗ ಯಾಕೆ ಮನೆ ಹೊರಗೆ ಹಾಕಿದೀವಲ್ಲ, ಅವಳ ಹತ್ರ ಜಾಸ್ತಿ ಮಾತಾಡೋದೇನು ಬೇಡ. ಅವಳು ಹಂಗೆ ಸುಮ್ಮನೆ ಮಾತಾಡ್ತಿರ್ತಾಳೆ. ಮಾತಾಡ್ದಂಗೆಲ್ಲ ಅವಳು ಯಾವತ್ತೂ ಸುಮ್ಕಾಗ ಅಂತ ಹೆಣ್ಮಗಳೇ ಅಲ್ಲ. ನಾವೇ ರೋಸ್ ಕೊನೆಗೆ ಸುಮ್ಮನಾಗಬೇಕೆ ಹೊರ್ತು ಅವಳು ಸುಮ್ಮನಾಗೋದಿಲ್ಲ. ಬಾಯಿ ಯಾವತ್ತೂ ಸುಮ್ಮನಿರೋದಿಲ್ಲ ಅವಳದು ಅಂತ ಬಾಯಿ ಬಡ್ಕಿ ರೀತ ಅವಳು. ಹ್ಞೂ ನಡಿ, ಅವಳು ಸುಮ್ಮನಾಗಲ್ಲ ಅಂದಮೇಲೆ ನಾವು ಸುಮ್ಮನೆ ಇದ್ಬಿಡ್ಬೇಕು. ಯಾಕೆ ಸುಮ್ಮನೆ ತಲೆ ಕೆಡಿಸ್ಕೊಂಡು? ಅದೇ ಮತ್ತೆ ನಡಿಯಪ್ಪ, ನಡಿ ಹೋಗೋಣ.
ನೋಡ್ತೀನಿ ಇದು ಯೋಸ್ತಿಸಿರುತ್ತೆ ಅಂತ. ಹಾಂ, ಇವರೆಲ್ಲ ತಯಾರಿರೋದೆಲ್ಲ ನಾಟಕ. ಇವರೆಲ್ಲ ಹೇಳ್ಕೊಟ್ಟಿಂಗ್ ಮಾಡ್ಸೋದು, ಎಲ್ಲ ಹೇಳ್ಕೊಟ್ಟಿಂಗ್ ಮಾಡ್ಸಕ್ ಬರ್ತಾರೆ ಇಲ್ಲಿ. ಯಾಕಮ್ಮಿ ಏನಾಯ್ತು, ಯಾಕೆ ಹಿಂಗೆ ಜಗಳ? ನಾನು ಬರೋಣ ಅನ್ಕೊಂಡೆಲ್ಲ ಹೊರಗಿದ್ರಲ್ಲ, ಸುಮ್ಮನಾದೆ. ಮನೆಯಿಂದ ಹಸಿಕಾಕಿ ಒಂದು ಬ್ಯಾಗ ಇರಬೇಡ ಅಂತ. ನಾನು ನಿನ್ನೆ ಸಹ ಅಡುಗೆ ಮನೆಯಾಗೆ ಅಂತ ಮಾಡಿದೆ, ಅದನ್ನ ಫೋನ್ ಆನ್ ಮಾಡಿಕ್ಕೋಗ್ಯಾಳೆ, ಅದು ರೆಡಿ ಆಗೈತಿ. ಹ್ಞೂ, ಅದಕ್ಕೇನೆ ನಿನ್ನ ಮನೆಯಾಗ ಇರ್ಕೊಡ್ದು, ನಮ್ಮ ಮನೆಯಾಗ ಇರಬೇಡ ನೋಡಿ ಹಸಿಕೆ ಅಂತ ಬ್ಯಾಗ್ ತೆಗ್ದು ಹೊರಕ್ಕೆ ಹಸ್ತವನೆ. ಯಾಕೆ ಹೋಗ್ತೀನಿ ನೀನು ಇರು, ನನಗಿರೋ ಅಧಿಕಾರ ಇಟ್ಕೊಂಡು ನಾನು ಯಾಕೆ ಹೋಗೋಣ, ನೀವೇ ನಡೀರ ಹಸಿಕೆ ಅನ್ನು. ಹ್ಞೂ.
ಯಾಕ್ರಿ ತಮ್ಮ ಗಲಾಟೆ? ಮನೆಯಿಂದ ಹಸಿಕ ಕೆರೆ ಸತ್ಯಕಾಯ, ಏನು ಮಾಡೋಣ ನೋಡು. ಹ್ಞೂ, ಮನೆಯಿಂದ ಹಸಿಕ್ ಹೋಗು ನೀನು, ಇರಬೇಡ, ಹಂಗೆ ಮಾಡ್ತಿ ಹಿಂಗೆ ಮಾಡ್ತಿ ಅಂತ ನನ್ನ ಮಗ್ಗೆ ಇಲ್ಲದ್ದೆಲ್ಲ ಹೇಳ್ಕೊಟ್ಟು ಹಿಂಗೆ ಮಾಡ್ತಾರೆ. ಯಾತ್ಕಮ್ಮ ಗಂಡು ಹುಡ್ಗರು ಗಂಡು ಹುಡ್ಗರು ಇರಬಾರ್ದು ಹೇಳು. ಹ್ಞೂ, ಇಂಥ ಸಂಪತ್ತಿಗೆ ಯಾತಕ್ಕೆ? ಮನೆಯಿಂದ ಹಸಿಕ್ ಹೋಗಮ್ಮ ಅಂತೇಳಿ ಹೆಂಡ್ತಿ ಮಾತು ಕೇಳಿ ಬ್ಯಾಗ್ ತೆಗ್ದು ಹೊರಕೆಸ್ತಾನಲ್ಲ, ಉದ್ಧಾರ ಆಗ್ತಾನೇನ ಯಾಕ? ಏಯ್, ಎತ್ತ ತಾಯಿ ಮನ್ಸು ನೈಸಿರೆ ಯಾವತ್ತು ಯಾರು ಉದ್ಧಾರ ಆಗಲ್ಲ ನೋಡಿ ಮಂತಾಡಿ. ಹ್ಞೂ, ಸುಮ್ಮನಿರು, ಏನೊಂದು 2 ದಿನ ಮಾಡ್ಕೊಂಡು ನೀನು ನಿನ್ನ ಕೈಗಾಲ ಕೈ ಕಾಲೇನು ನಿಮ್ಗೆ ಇದಾವೆ ಏನು ತಲೆ, ಅವರೇ ಒಂದಲ್ಲ ಒಂದು ನಿಮ್ಗೆ ಗೊತ್ತಾರೆ. ಹ್ಞೂ, ಮತ್ತೆ ನಾನು ಹಂಗೆ ಅಂದ್ಕೊಂಡಿರೋದು. ನನಗೇನು ಕೈ ಕಾಲು ದಿಮ್ಗ ಇದಾವೆ, ಹೆಂಗನಾತ್ ಮಾಡ್ಕೊಂಡು ತಿಂತೀನಿ, ಯಾರ್ದೇನು ನಾನೇನು ನೆಚ್ಕೊಂಡಿಲ್ಲ, ಯಾರಿಗೇನು ನಾನೇನು ತಲೆ ಕೆಡಿಸ್ಕೊಂಬಲ್ಲ ಅಂತ ನಾನು ಹಂಗೆ ಅನ್ಕೊಂಡಿರೋದು. ನಾನು ಅದೇನು ಸಂಪಾದನೆ ಮಾಡ್ತೀರಿ ಮಾಡ್ರಿ ಅಂತ. ಏನು ಹಂಗೆ ಸೈಡ್ ತಗೊಂತೀವಿ, ಮನೆ ಕಟ್ತೀವಿ ಅಂತಾರೆ. ಏನು ಸೈಡ್ ತಗೊಂಡು ಯಾವ ಮನೆ ಕಟ್ಟಿ ಆರ್ಡ್ರ್ ಹಾಕ್ತಾರೆ ನಾನು ನೋಡ್ತೀನಿ. ಹ್ಞೂ, ಅದು ಎಷ್ಟು ಎಕರೆಗೆ ಸೈಡ್ ತಗೊಂತಾರೆ, ಅದು ಎಷ್ಟು ಬಿಲ್ಡಿಂಗ್ ಮನೆ ಕಟ್ತಾರೆ ನಾನು ನೋಡ್ತೀನಿ. ಅಯ್ಯೋ ದೇವರೇ, ನೋಡಮ್ಮ, ಎಂಥ ಸಮಯಕ್ಕೆಲ್ಲ ಬಾಗ್ಲ ಹೊಡೆದೆಲ್ಲ ಕಸ ಹೊಡೆದು ನೀರು ಹಾಕೋದು ಎಲ್ಲ ಮಾಡಿಕೊಟ್ರು ಏನು ಅವಳಿಗೆ ಇಲ್ಲದ್ದು ಹೇಳ್ಕೊಡ್ತಾಳೆ ಹೇಳು. ಹಾಂ, ಹುಡುಗ ಹೆಂಗೋ ಸುಮ್ಕಿರುತ್ತೆ ನಿಮ್ಮ ಹುಡುಗ. ಏ, ನನ್ನ ಮಗ ಒಳ್ಳೇನು, ನನ್ನ ಮಗ ಇವತ್ತು ಹೇಳ್ತೀನಲ್ಲ, ನನ್ನ ಮಗ ಒಳ್ಳೇನು. ಹ್ಞೂ, ಇವಳಿಂದ ಎಲ್ಲ ಹಿಂಗೆ ಆಗ್ತಾ ಇರೋದು. ನನ್ನ ಮಗ ಭಾಳ ಒಳ್ಳೇನು ಗೊತ್ತೇ? ಮತ್ತೆ ಆಗ್ಲೇ ಹೇಳು. ಹ್ಞೂ, ನನ್ನ ಮಾತು ಮೀರಲ್ಲ. ಎಷ್ಟು ಚೆನ್ನಾಗಿದ್ದ ನನ್ನ ಮಾತು ಇವಾಗ ಹೆಂಗೆ ಕೇಳ್ದಂಗೆ ಆಗ್ಯದ ನನ್ಗೆ ಗೊತ್ತೇ ಯಾಕಾನ? ಹ್ಞೂ, ಅದೇನು ಮಾಡಿದ್ರೋ ಏನೋ, ಅದೇನು ಮಾಟ ಮಂತ್ರ ಮಾಡಿದ್ರೋ ಏನೋ, ನನ್ನ ಮಗ ಹಂಗೆ ಎಂಥ ಚೆನ್ನಾಗಿ ಕೇಳ್ಕೊಂಡು ನನ್ನ ಮಾತ, ನಾನು ಹೇಳಿರೋ, ನಾನು ಹಾಕಿರೋ ಗೆರೆ ದಾಟ್ತಿರ್ಲಿಲ್ಲ ನನ್ನ ಮಗ ಹಂಗಿದ್ದಾನು. ಏನು ಮಾಡ್ತೀಯಮ್ಮ ಇವಾಗ? ಏನು ಮಾಡೋಕ್ಕಾಗಲ್ಲ ಇವಾಗ, ಸುಮ್ಕಿರು, ಬೇಜಾರು ಮಾಡ್ಕೊಂಬಿಡಿ. ಇನ್ನೇನು ಮಾಡೋದು ಹೇಳು ಇವಾಗ? ಹೋಗ್ಬೇಡ ಬಿಡು, ಎಲ್ಲ ನಾ ಯಾರ ಮನೆಗೆ ಸಿತ್ಕೊಂಡು ಯಾವ್ದಾನ ಮನೆ ನೋಡ್ಕೊಂಡು ಇರ್ಮಂತೀನಿ. ನಮ್ದೊಂಥರ ಕರ್ಮ. ಹ್ಞೂ, ಅಚ್ಚಕ್ ನೋಡಿ ಅಂತೇಳಿ ಹಿಂಗೆ ದೊಬ್ತಾನೆ, ಎಷ್ಟು ಮಟ್ಟಿಗೆ ಇರಬೇಡ ಹೋಗಿ ನೀನು ಅಂತೇಳಿ ಹಿಂಗೆ ಹಿಂಗೆ ಒಂದಿಟ್ಟು ಹಿಂಗೆ ದೊಬ್ದ. ಹ್ಞೂ, ಅಲ್ಲಿ ನೋಡ್ಕೊಬೇಕ ನಾನು ಏನು ಇಂಥದ್ದು ಮಾಡಿದ್ದೀನ ಅಕ್ಕ, ಇಂಥ ಮಾಡಿರಿ ಬಿಡಮ್ಮಿ ಅಂತ. ಏನು ಮಾಡೋಕ್ಕಾಗತ್ತೆ? ಒಬ್ಬೊಬ್ರಿಗೆ ಒಂದೊಂಥರ ಕಷ್ಟ ಕಣಮ್ಮಿ, ಒಬ್ಬೊಬ್ರದ್ದು ಒಂದೊಂಥರ. ಹಾಂ, ಇಷ್ಟೇ ಜೀವನ ಮನುಷ್ಯನ ಜೀವನ ಅಂತ ಹೇಳೋಕ್ಕಾಗಲ್ಲ. ಒಬ್ಬೊಬ್ರದ್ದು ಒಂಥರ, ಒಬ್ಬೊಬ್ರದ್ದು ಒಂದೊಂಥರ. ಹ್ಞೂ, ಇವತ್ತು ಚೆನ್ನಾಗಿದೀವಿ ಅಂದರೆ ನಾಳೆಗೆ ಚೆನ್ನಾಗಿರಲ್ಲ. ಹಿಂಗೆ ಯಾವುದಾದ್ರೂ ಒಂದು ಕಷ್ಟ ಸುಖಗಳು ಬರ್ತಾನೇ ಇರ್ತವೆ, ಅವನ್ನೆಲ್ಲ ನಿಭಾಯಿಸ್ಕೊಂಡು ಹೋಗ್ಬೇಕು. ಇವಾಗ ಏನು ಮಾಡ್ತೀಯ? ಯಾರ ಮನೆಗೆ ಹೋಗ್ತೀಯ? ಒಳದಿನ ಬ್ಯಾಗಿಲ್ಲೇ ಇಕ್ತೀನಿ, ಏನೋ ಒಂದು ಮಾಡೋಕ್ಕಾಗುತ್ತಿಲ್ಲ. ಏನು ಮಾಡೋಣ? ನನಗಂತೂ ಸಾಕಾಗ್ಬಿಟ್ಟೈತಿ. ಏನು ಮಾಡ್ಬೇಕಪ್ಪ ಇಂಥ ಗಂಡ ಮಕ್ಳು ಕಟ್ಕೊಂಡು ಯೋಟ ಏನು ಬೇಕಪ್ಪ ಅನ್ನಿಸ್ತೈತಿ. ಹೋಗತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಬ್ಯಾಗ್ ತೆಗ್ದು ಹೊರಕ್ಕೆ ಎಸ್ತು, ನಿನ್ನ ಮನೆಗೆ ಬರಬೇಡ ಅಂತ ಎಸ್ತೋಗ್ಬಿಟ್ಟವ್ ನನ್ನ ಮಗ. ಮಗನೇ ಈ ರೀತಿ ಮಾಡಿದ್ರೆ ಎಷ್ಟು ಸಂಕಟ, ಎಷ್ಟು ನೋವು, ಎಷ್ಟು ಒಂಥರ ಬೇಜಾರಾಗುತ್ತೆ ಅಲ್ವಾ? ಹಾಂ, ನನಗೇನು ತುಂಬ ಬೇಜಾರಾಗುತ್ತೆ. ನೋಡ್ತಾ ಇರ್ರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.